ಜಾತ್ರಾ ಕಾರ್ಯಕ್ರಮಗಳು ನೆರವೇರಬೇಕಾದರೆ ಸಕಲ ಸದ್ಭಕ್ತರ ಸಹಕಾರವೇ ಮುಖ್ಯ. ನೀಲಪ್ಪ ದೊಡ್ಮನಿ. ಕುಕನೂರು ತಾಲೂಕಿನ ಬೆಣಕಲ್ ಗ್ರಾಮದಲ್ಲಿರುವ ಶ್ರೀ ದುರ್ಗಾದೇವಿ ಶ್ರೀ ಮಜರಮ್ಮ ದೇವಿಯ ಜಾತ್ರೆಯು 3 ವರ್ಷಕ್ಕೊಮ್ಮೆ ನೆರವೇರುತ್ತಿದ್ದು, ಜಾತ್ರೆಯು ಇದೇ 24/3/2025 ಮತ್ತು 25/3/2025 2 ದಿನಗಳ ಕಾಲ ಜಾತ್ರಾ ಕಾರ್ಯಕ್ರಮಗಳು ನೆರವೇರುತ್ತವೆ ಎಂದು ಬೆಣಕಲ್ ಗ್ರಾಮದ ಶ್ರೀ ದುರ್ಗಾದೇವಿ ದೇವಸ್ಥಾನದಲ್ಲಿ ಹಮ್ಮಿಕೊಂಡಿದ್ದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಗ್ರಾಮದ ಯುವ ಮುಖಂಡರಾದ ನೀಲಪ್ಪ ದೊಡ್ಮನಿ ಮಾತನಾಡಿದರು. ಬೆಣಕಲ್ ಗ್ರಾಮದ ಶ್ರೀ ದುರ್ಗಾದೇವಿ ಜಾತ್ರೆಯು 3 ವರ್ಷಗಳಿಗೊಮ್ಮೆ ನೆರವೇರುತ್ತಿದ್ದು, ದಿನಾಂಕ ಮಾರ್ಚ್ 24, 2025 ಸೋಮವಾರ ಬೆಳಗ್ಗೆ ಕಳಸಾರೋಹಣ ಜರುಗುತ್ತದೆ. ಸಾಯಂಕಾಲ 6 ರಿಂದ ಬೆಳಗಿನವರೆಗೆ ದುರ್ಗಾದೇವಿ ಪೂಜಾ ಕಾರ್ಯಕ್ರಮಗಳು ಜರುಗುತ್ತವೆ. ದಿನಾಂಕ ಮಾರ್ಚ್ 25, 2025 ಮಂಗಳವಾರ ಬೆಳಗ್ಗೆ 6 ರಿಂದ ಮಂಗಳ ಕಾರ್ಯ, ಸಕಲ ವಾದ್ಯಗಳು ಹೋಳಿಗೆ ಹೋಗಿ ಬಂದ ನಂತರ ಅಗ್ನಿ ಪ್ರವೇಶ ಮತ್ತು ಬತ್ತಿ ಸೇವೆ, ಮುಳ್ಳಾಗಿ ಸೇವೆ ಮತ್ತು ಮುಳ್ಳುಗದಿಗೆ ಇರುವುದು ನೆರವೇರಿಸಲಾಗುತ್ತದೆ. ನಂತರ 1 ಗಂಟೆಗೆ ಅನ್ನ ಸಂತರ್ಪಣೆ ನೆರವೇರುವುದು. ಸಕಲ ಸದ್ಭಕ್ತರು ಜಾತ್ರಾ ಮಹೋತ್ಸವ ಕಾರ್ಯಕ್ರಮಕ್ಕೆ ಆಗಮಿಸಿ ತನು ಮನ ಧನ ಸೇವೆಯಿಂದ ಶ್ರೀ ದುರ್ಗಾದೇವಿ ಕೃಪೆಗೆ ಪಾತ್ರರಾಗಬೇಕು ಎಂದು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದರು. ಈ ಸಂದರ್ಭದಲ್ಲಿ Jambanna D Nadalamani, Majarappa H Nadalamani, Shivappa S Kali, Santosh R Pujara, Majarappa M Bangali, Majarappa G Badagi, Hanumantha ward Nadalamani, Chandru S Pujara, Shivanandappa H Hosamani, Muttu S Badagi, Abhishek N Nadulamani, Benakal ಗ್ರಾಮದ ಗುರು ಹಿರಿಯರು ಮತ್ತು ಶ್ರೀ ದುರ್ಗಾದೇವಿಯ ದೇವಸ್ಥಾನದ ಸಕಲ ಸದ್ಭಕ್ತಾದಿಗಳು ಇತರರು ಇದ್ದರು. ವರದಿ ಚನ್ನಯ್ಯ ಹಿರೇಮಠ, ಕುಕನೂರು.
ಜಿಲ್ಲೆಯ ಕುಕನೂರು ತಾಲೂಕಿನ ಬೆಣಕಲ್ ಗ್ರಾಮದ ಗ್ರಾಮ ದೇವತೆಯಾದಂಥ ಶ್ರೀ ದುರ್ಗಾದೇವಿ ಹಾಗೂ ಮುಜರಮ್ಮ ದೇವಿಯ ಜಾತ್ರಾ ಮಹೋತ್ಸವವನ್ನು ಪ್ರತಿ ಬಾರಿಯ 3 ವರ್ಷಕ್ಕೊಂದರಂತೆ ಈ ವರ್ಷವೂ ಕೂಡ ಜಾತ್ರಾ ಮಹೋತ್ಸವವನ್ನು ಹಮ್ಮಿಕೊಂಡಿದ್ದು, ಈ ಜಾತ್ರಾ ಕಾರ್ಯಕ್ರಮದಲ್ಲಿ ದಿನಾಂಕ 24/3/2025 ಸೋಮವಾರ ದಿವಸದಿಂದ ಕಳಸಾರೋಹಣ ಜರುಗುತ್ತದೆ ಹಾಗೂ 25/3/2025 ರಂದು ಮಂಗಳವಾರ ದಿವಸ ಅಗ್ನಿ ಹಾಗೂ ಜಾತ್ರಾ ಮಹೋತ್ಸವದ ಕಾರ್ಯಕ್ರಮ ಇದ್ದು, ಈ ಕಾರ್ಯಕ್ರಮದಲ್ಲಿ ಮಧ್ಯಾಹ್ನ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಕೂಡ ಜರುಗಲಿದ್ದು, ಈ ಕಾರ್ಯಕ್ರಮದಲ್ಲಿ ಊರಿನ ಗ್ರಾಮಸ್ಥರು ಹಾಗೂ ಸಕಲ ಭಕ್ತರು ಎಲ್ಲರೂ ಸೇರಿಕೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ತಮ್ಮಲ್ಲಿ ಸಮಿತಿಯ ಮೂಲಕ ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತೇವೆ.